ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಿಡ್ನಿ ನಮ್ಮ ದೇಹದಲ್ಲಿರುವಂತಹ ರಕ್ತದಲ್ಲಿರುವ ವೇಸ್ಟ್ ಪ್ರಾಡಕ್ಟ್ನ ಫಿಲ್ಟ್ರೇಷನ್ ಮಾಡಿ ಮೂತ್ರದ ಮೂಲಕ ಹೊರ ಹಾಕುವಂತಹ ಕೆಲಸನ ಕಿಡ್ನಿ ಮಾಡುತ್ತೆ. ಆದರೆ ನಾನು ಈಗ ನಿಮಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನ ತಿಳಿಸ್ಕೊಡ್ತೀನಿ. ಕಿಡ್ನಿ ಸಮಸ್ಯೆ ಆಲ್ರೆಡಿ ಇರೋರು ಈ ಆಹಾರ ಪದಾರ್ಥಗಳನ್ನ ಸೇವಿಸೋದ್ರಿಂದ ಕಿಡ್ನಿ ಫಿಲ್ಟ್ರೇಷನ್ ಮಾಡೋದಕ್ಕೆ ಮತ್ತಷ್ಟು ಸ್ಟ್ರಗಲ್ ಮಾಡಬೇಕಾಗಿರೋದ್ರಿಂದ, ಅಂದರೆ ಹೋರಾಡಬೇಕಾಗಿರೋದ್ರಿಂದ ಈ ಆಹಾರ ಪದಾರ್ಥಗಳನ್ನ ಕಿಡ್ನಿ ಸಮಸ್ಯೆ ಇರೋರು ಸೇವಿಸೋದ್ರಿಂದ ಮತ್ತಷ್ಟು ಕಿಡ್ನಿ ದಣಿಯೋದ್ರಿಂದ ಈ ಆಹಾರ ಪದಾರ್ಥಗಳಿಂದ ಕಿಡ್ನಿ ಸಮಸ್ಯೆ ಇರೋರು ದೂರ ಇರೋದು ಬಹಳ ಒಳ್ಳೆಯದು. ಆ ಆಹಾರ ಪದಾರ್ಥಗಳು ಯಾವ್ದ್ಯಾವುದು ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಆ ಆಹಾರ ಪದಾರ್ಥಗಳು ಯಾವುದು ಅಂತ ತಿಳ್ಕೊಳ್ಬೋದು. ಅವಕಾಡೋದಲ್ಲಿ rich in heart healthy fats, fibre ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದರಲ್ಲಿ ಹೈ ಪೊಟ್ಯಾಷಿಯಂ ಕಂಟೆಂಟ್ ಅಂದರೆ ಒಂದು ಅವಕಾಡೋದಲ್ಲಿ ಆರುನೂರ ತೊಂಬತ್ತು ಮಿಲಿಗ್ರಾಮ್ನಷ್ಟು ಪೊಟ್ಯಾಷಿಯಮ್ಮು ಇರುತ್ತೆ. ಈ ಎಕ್ಸೆಸ್ ಪೊಟ್ಯಾಷಿಯಂನ ದೇಹದಿಂದ ಹೊರ ಹಾಕಕ್ಕೆ ಕಿಡ್ನಿ ಹೋರಾಡಬೇಕಾಗಿರುತ್ತೆ. ಇದರಿಂದ ಕಿಡ್ನಿ ಸಮಸ್ಯೆ ಇರುವಂಥವ್ರು ಅವಕಾಡೋನ ಸೇವಿಸೋದ್ರಿಂದ ಅವ್ರಿಗೆ ದಣಿವಾಗುವಂಥದ್ದು, ಸುಸ್ತಾಗುವಂಥದ್ದು, ಮಸಲ್ ವೀಕ್ ಆಗುವಂಥದ್ದು ಮತ್ತು ಹಾರ್ಟ್ ಪ್ರಾಬ್ಲಮ್ಮು ಆಗುವಂತಹ ಚಾನ್ಸಸ್ಸು ತುಂಬಾ ಇರುತ್ತೆ. ಅದರಿಂದ ಈಗಾಗಲೇ ಕಿಡ್ನಿ ಸಮಸ್ಯೆ ಇರೋರು ಅವಕಾಡೋನ ತಿಂದೇ ಇದ್ದರೆ ಅವರ ಆರೋಗ್ಯಕ್ಕೆ ಮತ್ತು ಕಿಡ್ನಿಯ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇಂಥವರು ಹೈ ಪೊಟ್ಯಾಷಿಯಂ ಇರುವಂತಹ ಅವಕಾಡೋದಂತಹ ಫ್ರೂಟ್ಸ್ನ ತಿಂದೇ ಇರೋದು ಒಳ್ಳೆಯದು. ನೆಕ್ಸ್ಟು ಚೀಸು, ಬಟರು ಮತ್ತು ಕ್ರೀಮ್ನಂತಹ ಡೈರಿ ಪ್ರಾಡಕ್ಟ್ನ ಕಿಡ್ನಿ ಪ್ರಾಬ್ಲಮ್ ಇರೋರು ತಿಂದೇ ಇರೋದು ಒಳ್ಳೆಯದು. ಯಾಕಂದರೆ ಈ ಡೈರಿ ಪ್ರಾಡಕ್ಟ್ಗಳಲ್ಲಿ ಹೈ ಲೆವೆಲ್ ಕೊಲೆಸ್ಟ್ರಾಲು ಇರುತ್ತೆ. ಈಗಾಗಲೇ ಕಿಡ್ನಿ ಆಲ್ರೆಡಿ ದಂಡಿರೋದ್ರಿಂದ ನಾವು ಈ ಪ್ರಾಡಕ್ಟ್ಸ್ಗಳನ್ನ ತಿನ್ನೋದ್ರಿಂದ ಕಿಡ್ನಿ ಫಿಲ್ಟ್ರೇಷನ್ ಮಾಡೋದಕ್ಕೆ ಮತ್ತಷ್ಟು ದಣಿಯೋದ್ರಿಂದ ನಮಗೆ ಕಿಡ್ನಿಗೆ ಆಯಾಸ ಆಗುತ್ತೆ. ಆದ್ದರಿಂದ ಈ ಡೈರಿ ಪ್ರಾಡಕ್ಟ್ಸ್ಗಳಿಂದ ಕಿಡ್ನಿ ಸಮಸ್ಯೆ ಇರೋರು ದೂರ ಇದ್ದರೆ ಬಹಳ ಒಳ್ಳೆಯದು. ಮತ್ತು ಕಿಡ್ನಿ ತೊಂದರೆ ಇರೋರು ಡೈರಿ ಪ್ರಾಡಕ್ಟ್ಸ್ಗಳನ್ನ ತಿನ್ನೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಬರುವಂತಹ ಸಂಭವ ತುಂಬ ಇರುತ್ತೆ. ಹಾಗಾಗಿ ಈ ಡೈರಿ ಪ್ರಾಡಕ್ಟ್ಸ್ಗಳನ್ನ ಕಿಡ್ನಿ ಸಮಸ್ಯೆ ಇರೋರು ತಿನ್ನದೇ ಇರೋದು ಬಹಳ ಒಳ್ಳೆಯದು. ಪ್ರೊಸೆಸೆಡ್ ಮೀಟಲ್ಲಿ ಹೈ ಸೋಡಿಯಮ್ಮು, ಫಾಸ್ಫರಸ್ಸು, ಅಡಿಟಿವ್ಸು ಮತ್ತು ಅನ್ಹೆಲ್ತಿ ಫ್ಯಾಟು ಇರುತ್ತೆ. ಇವು ಬಿ ಪಿನ ಹೆಚ್ಚು ಮಾಡ್ತವೆ ಮತ್ತು ಕಿಡ್ನಿ ಫಂಕ್ಷನ್ಸ್ಗೆ ತೊಂದರೆ ಉಂಟು ಮಾಡ್ತವೆ. ಹಾಗೆ ಹೃದಯ ಸಂಬಂಧಿ ಕಾಯಿಲೆನೂ ಕೂಡ ಉಲ್ಬಣ ಮಾಡ್ತವೆ. ಪ್ರೊಸೆಸೆಡ್ ಮೀಟ್ಗೆ ಹೈ ಸಾಲ್ಟ್ನ ಆ್ಯಡ್ ಮಾಡಿರೋದ್ರಿಂದ ಬಿ ಪಿನ ರೈಸ್ ಮಾಡುತ್ತೆ. ಇದರಿಂದ ಕಿಡ್ನಿ ಕೆಲಸ ಮಾಡೋದಕ್ಕೆ ಮತ್ತಷ್ಟು ಸ್ಟ್ರೈನ್ ತಗೊಳ್ಬೇಕಾಗುತ್ತೆ. ಇದರಿಂದ ಕಿಡ್ನಿಗೆ ಮತ್ತಷ್ಟು ಒತ್ತಡ ಬೀಳುವಂತಹ ಸಂಭವ ಇರುತ್ತೆ. ಆದ್ರಿಂದ ಕಿಡ್ನಿ ಕಾಯಿಲೆ ಇರೋರು ಪ್ರೊಸೆಸ್ಡ್ ಮೀಟ್ನ ತಿನ್ನದೇ ಇರೋದು ಬಹಳ ಒಳ್ಳೇದು. ಟೊಮೆಟೊದಲ್ಲಿ ಹೈ ಪೊಟ್ಯಾಷಿಯಂ ಇರುತ್ತೆ. ಒನ್ ಕಪ್ ಟೊಮೆಟೊ ಸಾಸಲ್ಲಿ ಏಳ್ನೂರ ಇಪ್ಪತ್ತೆಂಟು ಮಿಲಿಗ್ರಾಮ್ ಅಷ್ಟು ಪೊಟ್ಯಾಷಿಯಂ ಇರುತ್ತೆ. ಹೆಲ್ದಿ ಕಿಡ್ನಿ ಎಕ್ಸೆಸ್ ಪೊಟ್ಯಾಷಿಯಂನ ರಿಮೂವ್ ಮಾಡುತ್ತೆ. ಆದರೆ ತೊಂದರೆ ಇರುವಂತಹ ಕಿಡ್ನಿ ಎಕ್ಸೆಸ್ ಪೊಟ್ಯಾಷಿಯಂನ ದೇಹದಿಂದ ಹೊರ ಹಾಕಕ್ಕೆ ಹೋರಾಡಬೇಕಾಗತ್ತೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆ ಬರುವಂತಹ ಚಾನ್ಸಸ್ ಇರುತ್ತೆ. ಟೊಮೆಟೊದಲ್ಲಿ ಆಕ್ಸಲೇಟ್ ಇರೋದ್ರಿಂದ ಅದನ್ನ ಕಿಡ್ನಿ ಕಾಯಿಲೆ ಇರೋರು ಸೇವಿಸೋದ್ರಿಂದ ಕಿಡ್ನಿ ಸ್ಟೋನ್ ಅಂದ್ರೆ ಮೂತ್ರಪಿಂಡದ ಕಲ್ಲುಗಳ ರಚನೆಗೆ ಕಾರಣವಾಗಬಹುದು. ಕಿಡ್ನಿ ತೊಂದರೆ ಇರೋರು ಹೈ ಪೊಟ್ಯಾಷಿಯಂ ಇರುವಂತಹ ಆಹಾರನ ಸೇವಿಸೋದ್ರಿಂದ ಮಸಲ್ ವೀಕ್ ಆಗುತ್ತೆ, ನಮ್ನೆಸ್ ಆಗುತ್ತೆ, ಟಿಂಗ್ಲಿಂಗ್ ಸೆನ್ಸೇಷನ್ ಆಗುತ್ತೆ, ಮತ್ತೆ ಇರ್ರೆಗ್ಯುಲರ್ ಹಾರ್ಟ್ ಬೀಟ್ ಆಗುವಂತಹ ಸಂಭವ ಇರುತ್ತೆ. ಹಾಗಾಗಿ ಕಿಡ್ನಿ ತೊಂದರೆ ಇರೋರು ಹೈ ಪೊಟ್ಯಾಷಿಯಂ ಇರುವಂತಹ ಆಹಾರ ಪದಾರ್ಥಗಳಿಂದ ದೂರ ಇರೋದು ಬಹಳ ಒಳ್ಳೆಯದು. ಕ್ಯಾನಡ್ ಫುಡ್ಸ್ ಅಲ್ಲಿ ಸಾಕಷ್ಟು ಸೋಡಿಯಂ ಕಂಟೆಂಟ್ ಇರುತ್ತೆ. ಯಾಕಂದ್ರೆ ಪ್ರಿಸರ್ವ್ ಮಾಡೋಕ್ಕೆ ಅಂತ ಹೆಚ್ಚು ಸೋಡಿಯಂನ ಬಳಸಿರ್ತಾರೆ. ಇದರಿಂದ ಬಿ ಪಿ ಜಾಸ್ತಿ ಆಗುತ್ತೆ, ಮತ್ತೆ ವಾಟರ್ ರಿಟೆನ್ಷನ್ ಅಂದ್ರೆ ನೀರಿನ ಧಾರಣ ಜಾಸ್ತಿ ಆಗುತ್ತೆ. ಕ್ಯಾನಡ್ ಫುಡ್ ಅಲ್ಲಿ high level potassium, phosphorus, minerals ಇರುತ್ತೆ. ಇದನ್ನ ಫಿಲ್ಟರ್ ಮಾಡೋದಕ್ಕೆ ಡ್ಯಾಮೇಜ್ಡ್ ಕಿಡ್ನಿ ಮತ್ತಷ್ಟು ಹೋರಾಡಬೇಕಾಗಿರುತ್ತೆ. ಇದರಿಂದ ಕಿಡ್ನಿ ಸಮಸ್ಯೆ ಇರೋರ್ಗೆ ಸೀರಿಯಸ್ ಹಾರ್ಟ್ ಪ್ರಾಬ್ಲಮ್ಮು ಮತ್ತೆ ಮೂಳೆ ಸಂಬಂಧಿ ಕಾಯಿಲೆ ಬರುವಂತಹ ಸಂಭವ ಇರುತ್ತೆ. ಹಾಗಾಗಿ ಕಿಡ್ನಿ ಸಮಸ್ಯೆ ಇರೋರು ಕ್ಯಾನಡ್ ಫುಡ್ನ ಅವಾಯ್ಡ್ ಮಾಡೋದು ಬಹಳ ಒಳ್ಳೇದು. ನೆಕ್ಸ್ಟು ಕಿಡ್ನಿ ಪೇಷಂಟ್ಸು ರಿಫೈನ್ಡ್ ಶುಗರ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕೆಂದ್ರೆ ಇದರಲ್ಲಿರುವಂತಹ ಎಕ್ಸೆಸ್ ಶುಗರು ಬ್ಲಡ್ ವೆಸಲ್ನ ಡ್ಯಾಮೇಜ್ ಮಾಡುತ್ತೆ, ಬಿ ಪಿನ ರೈಸ್ ಮಾಡುತ್ತೆ, ಮತ್ತೆ ಗ್ಲುಕೋಸ್ ಲೆವೆಲ್ನ ರೈಸ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಇದರಿಂದ ಇನ್ಫ್ಲಮೇಷನ್ ಆಗುತ್ತೆ, ಒಬೆಸಿಟಿನ ಜಾಸ್ತಿ ಮಾಡುತ್ತೆ, ಮತ್ತೆ ಇದರಿಂದ ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ. ಈಗಾಗಲೇ ದಣಿದಿರುವಂತಹ ಕಿಡ್ನಿ ಈ ವೇಸ್ಟ್ ಪ್ರಾಡಕ್ಟ್ಸ್ನ ರಿಮೂವ್ ಮಾಡೋಕ್ಕೆ ಮತ್ತಷ್ಟು ದಣಿಬೇಕಾಗಿರುತ್ತೆ. ಹಾಗಾಗಿ ರಿಫೈನ್ಡ್ ಶುಗರ್ ಪ್ರಾಡಕ್ಟ್ಸ್ನ ಕಿಡ್ನಿ ಸಮಸ್ಯೆ ಇರೋರು ತಿಂದೇ ಇರೋದು ಒಳ್ಳೇದು. ಕಿಡ್ನಿ ಸಮಸ್ಯೆ ಇರೋರು ಆಲ್ಕೋಹಾಲ್ ಅಂದ್ರೆ ಮದ್ಯಪಾನನ ಮಾಡಬಾರ್ದು. ಇದರಿಂದ ಬಿ ಪಿ ಜಾಸ್ತಿ ಆಗುತ್ತೆ, ಮತ್ತೆ ನಿರ್ಜಲೀಕರಣ ಅಂದ್ರೆ ಡಿಹೈಡ್ರೇಷನ್ ಉಂಟಾಗುತ್ತೆ. ಇದರಿಂದ ದಣಿದಿರುವಂತಹ ಕಿಡ್ನಿಯ ಪರಿಸ್ಥಿತಿ ಮತ್ತಷ್ಟು ಹದಗೆಡುತ್ತೆ. ಈ ಕಿಡ್ನಿ ಸಮಸ್ಯೆ ಇರೋರು ಆಲ್ಕೋಹಾಲ್ನ ಸೇವನೆ ಮಾಡೋದ್ರಿಂದ ಕಿಡ್ನಿಯ ಸಮಸ್ಯೆ ಮತ್ತಷ್ಟು ಇನ್ನೂ ವೇಗವಾಗಿ ಹದಗೆಡುವಂತಹ ಸಂಭವ ಇರುತ್ತೆ, ಮತ್ತೆ ದೇಹದ ಇನ್ನಿತರ ಅಂಗಗಳು ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಕಿಡ್ನಿ ಸಮಸ್ಯೆ ಇರೋರು ಆಲ್ಕೋಹಾಲ್ ಸೇವನೆಯಿಂದ ದೂರ ಇರೋದು ಒಳ್ಳೇದು. ಕಿಡ್ನಿ ಪೇಷಂಟ್ಸು ರೆಡ್ ಮೀಟ್ ಅಂದ್ರೆ ಕೆಂಪು ಮಾಂಸನ ಅವಾಯ್ಡ್ ಮಾಡೋದು ಒಳ್ಳೇದು.
ಯಾಕಂದ್ರೆ ಇದರಲ್ಲಿರುವಂತಹ ಹೈ ಪ್ರೋಟೀನು ವೇಸ್ಟ್ ಪ್ರಾಡಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಈಗಾಗಲೇ ದಣಿದಿರುವಂತಹ ಕಿಡ್ನಿ ಈ ವೇಸ್ಟ್ ಪ್ರಾಡಕ್ಟ್ನ ಫಿಲ್ಟ್ರೇಷನ್ ಮಾಡೋಕ್ಕೆ ಮತ್ತಷ್ಟು ದಣಿಬೇಕಾಗಿರುವಂತಹ ಸಂಭವ ಇರುತ್ತೆ. ರೆಡ್ ಮೀಟಲ್ಲಿ high saturated fat, sodium, phosphorus ಇರುತ್ತೆ. ಆದ್ರಿಂದ ಈಗಾಗಲೇ ಕಿಡ್ನಿ ಸಮಸ್ಯೆ ಇರೋರು ರೆಡ್ ಮೀಟ್ನ ಸೇವಿಸೋದ್ರಿಂದ ಕಾರ್ಡಿಯೋವ್ಯಾಸ್ಕ್ಯುಲರ್ ರಿಸ್ಕು, ಇನ್ಫ್ಲಮೇಷನ್ನು ಜಾಸ್ತಿ ಆಗುತ್ತೆ. ಕಿಡ್ನಿ ಎಕ್ಸೆಸ್ ಪ್ರೋಟೀನ್ನ ಫಿಲ್ಟರ್ ಮಾಡುತ್ತೆ. ಆದರೆ ಈಗಾಗಲೇ ತೊಂದರೆಗೊಳಗಾಗಿರುವಂತಹ ಕಿಡ್ನಿ ಎಕ್ಸೆಸ್ ಪ್ರೋಟೀನ್ನ ಫಿಲ್ಟರ್ ಮಾಡೋಕ್ಕೆ ಹೆಚ್ಚು ಹೋರಾಡಬೇಕಾಗುತ್ತೆ. ಇದರಿಂದ ಕಿಡ್ನಿಯ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗುತ್ತೆ. ಕಿತ್ತಳೆ ಹಣ್ಣಲ್ಲಿ ಹೈ ಪೊಟ್ಯಾಷಿಯಂ ಇರುತ್ತೆ. ಹೀಗಾಗಿ ಕಿಡ್ನಿ ಪೇಷಂಟ್ಸು ಈ ಕಿತ್ತಳೆ ಹಣ್ಣು ತಿನ್ನೋದ್ರಿಂದ ಅಥವಾ ಕಿತ್ತಳೆ ಹಣ್ಣು ಜ್ಯೂಸ್ನ ಕುಡಿಯೋದ್ರಿಂದ ಈ ಎಕ್ಸೆಸ್ ಪೊಟ್ಯಾಷಿಯಂನ ಫಿಲ್ಟರ್ ಮಾಡೋಕ್ಕೆ ಕಿಡ್ನಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಈ ಕಿಡ್ನಿ ಪೇಷಂಟ್ಸು ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು ಅಥವಾ ಕಿತ್ತಳೆ ಹಣ್ಣಿನ ಜ್ಯೂಸ್ನ ಸೇವಿಸ್ತಾ ಇರೋದು ಒಳ್ಳೆಯದು. ಇದರಿಂದ ಸೀರಿಯಸ್ ಹಾರ್ಟ್ ಪ್ರಾಬ್ಲಮ್ ಉಂಟಾಗೋದು, ಇರ್ರೆಗ್ಯುಲರ್ ಹಾರ್ಟ್ ಬೀಟು ಆಗುವಂತಹ ಸಂಭವ ಇರುತ್ತೆ. ಹಾಗಾಗಿ ಹಾರ್ಟ್ ಫಂಕ್ಷನ್ಸ್ಗೆ ತೊಂದರೆ ಉಂಟಾಗೋದ್ರಿಂದ ಕಿಡ್ನಿ ಸಮಸ್ಯೆ ಇರುವಂಥವ್ರು ಕಿತ್ತಳೆ ಹಣ್ಣನ್ನ ಸೇವಿಸ್ತಾ ಇರೋದು ಒಳ್ಳೇದು. ನೆಕ್ಸ್ಟು ಕಿಡ್ನಿ ಪೇಷಂಟ್ಸು ಬಾಳೆಹಣ್ಣು, ಆಲೂಗೆಡ್ಡೆ ಮತ್ತೆ ಸ್ವೀಟ್ ಪೊಟ್ಯಾಟೊ ಅಂದರೆ ಸಿಹಿಗೆಣಸು ಇದನ್ನು ಕೂಡ ಸೇವಿಸ್ತಾ ಇರೋದು ಒಳ್ಳೇದು. ಯಾಕೆಂದ್ರೆ ಇದರಲ್ಲೆಲ್ಲ ಹೈ ಪೊಟ್ಯಾಷಿಯಮು ರಿಚ್ ಆಗಿರುತ್ತೆ. ಇದರಿಂದ ಕಿಡ್ನಿ ತೊಂದರೆ ಇರೋರು ಇದನ್ನ ಸೇವಿಸೋದ್ರಿಂದ ಅದು ಫಿಲ್ಟ್ರೇಷನ್ ಮಾಡೋಕ್ಕೆ ಮತ್ತಷ್ಟು ಸ್ಟ್ರಗಲ್ ಮಾಡಬೇಕು, ಅಂದ್ರೆ ಹೋರಾಡಬೇಕಾಗಿರೋದ್ರಿಂದ ಈಗಾಗಲೇ ದಣಿದಿರುವಂತಹ ಕಿಡ್ನಿ ಮತ್ತಷ್ಟು ದಣಿಯುತ್ತೆ. ಇದರಿಂದ ಹಾರ್ಟ್ ಪ್ರಾಬ್ಲಮ್ ಆಗುವಂತಹ ಸಂಭವ ತುಂಬಾನೇ ಇರುತ್ತೆ. ಆದ್ರಿಂದ ಕಿಡ್ನಿ ಸಮಸ್ಯೆ ಇರೋರು ಬಾಳೆಹಣ್ಣು, ಆಲೂಗೆಡ್ಡೆ, ಸಿಹಿಗೆಣಸನ್ನು ಕೂಡ ಸೇವಿಸ್ತಾ ಇರೋದು ಒಳ್ಳೇದು. ಇದಿಷ್ಟು ಕಿಡ್ನಿ ತೊಂದರೆ ಇರೋರು ಯಾವ್ಯಾವ ಆಹಾರಗಳನ್ನ ಸೇವಿಸಬಾರ್ದು, ಸೇವಿಸೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.